ತಸ್ಮೈ ಪಾಣಿನಯೇ ನಮಃ. ನಮಃ ಸರ್ವೇಭ್ಯಃ ಸಂಸ್ಕೃತ ಬಂಧುಭ್ಯಃ. ಇವತ್ತಿನ ದಿನ ನಾವು ಗುಣಸಂಧಿ ಇದರ ಕುರಿತಾಗಿ ನೋಡುವ. ಆದ್ಗುಣ ಅಂತ ಗುಣಸಂಧಿಗೆ ಪಾಣಿನಿಯ ಸೂತ್ರ. ಆತ್ ಗುಣ, ಆತ್ ಅಂತಂದರೆ ಅಕಾರ ಮತ್ತು ಆಕಾರ. ಅವರ್ಣಾತ್ ಅತಿಪರೆ ಪೂರ್ವಪರಯೋ ಏಕೋ ಗುಣ ಆದೇಶ ಸ್ಯಾತು. ಅವರ್ಣಾತ್, ಅವರ್ಣ ಅಂತಂದರೆ ಅಕಾರ ಆಕಾರಗಳಿಗೆ ಅಂತ ಅರ್ಥ. ಪೂರ್ವಪರಯೋ ಏಕಾಗುಣ, ಪೂರ್ವ ಮತ್ತು ಪರದಲ್ಲಿ ಒಂದು ಗುಣಸೂಚಕ ವರ್ಣ ಬರ್ತದೆ. ಯಾವಾಗ ಅಂತಂದರೆ ಸ್ವರವು ಪರವಾದಾಗ ಅಂಥೇಳಿ ಹೇಳಿದ್ದಾರೆ. ಹಾಗಿದ್ರೆ ಎಲ್ಲ ಸ್ವರಗಳು ಅಥವಾ ಕೆಲವು ಸ್ವರಗಳು ಮಾತ್ರವೋ ಅಂತ ನೋಡುವ. ಮೊದಲನೇದಾಗಿ ಗುಣಸೂಚಕ ವರ್ಣ ಅಂತಂದರೆ ಯಾವುದು ಅಂತ ನೋಡುವ. ಅದಕ್ಕೂ ಕೂಡ ಪಾಣಿನಿ ಅದೇಂಗುಣ ಅಂತ ಒಂದು ಸೂತ್ರವನ್ನು ಹೇಳ್ತಾನೆ. ಅದೇಂಗ್ ಅಂತಂದರೆ ಅತ್ ಏಂಗ್. ಅತ್ ಅಂತಂದರೆ ಹ್ರಸ್ವ ಅಕಾರ, ಏಂಗ್ ಅಂತಂದರೆ ಪ್ರತ್ಯಾಹಾರ. ಏಂಗ್ ಪ್ರತ್ಯಾಹಾರದಲ್ಲಿ ಏಕಾರ ಮತ್ತು ಓಕಾರಗಳು ಇದೆ. ಈ ಮೂರು ವರ್ಣಗಳು ಅಂತಂದರೆ ಅಕಾರ, ಏಕಾರ ಮತ್ತು ಓಕಾರ, ಈ ಮೂರು ವರ್ಣಗಳಿಗೆ ಗುಣಸೂಚಕ ಅಂಥೇಳಿ ಅವನು ಸಂಜ್ಞೆಯನ್ನು ಕೊಡ್ತಾನೆ. ಹಾಗಿದ್ರೆ ಅದು ಯಾವ ರೀತಿಯಾಗಿ ಆಗ್ತದೆ ಹೇಳುವಂಥದ್ದನ್ನು ನೋಡುವ. ಒಂದು ಉದಾಹರಣೆಯನ್ನು ನೋಡುವ. ನರೇಂದ್ರ, ನರ ಕೂಡಿಸು ಇಂದ್ರ, ನರೇಂದ್ರ. ನರ ಶಬ್ದದ ಕೊನೆಯಲ್ಲಿ ಅಕಾರ ಇದೆ, ಇಂದ್ರ ಶಬ್ದದ ಆದಿಯಲ್ಲಿ ಇಕಾರ ಇದೆ. ಅಂದರೆ ಅಕಾರಕ್ಕೆ ಒಂದು ಸ್ವರವಾದಂತಹ ಇಕಾರ ಪರವಾದಾಗೆ ಆಯಿತು. ಆದ್ದರಿಂದ ಇಲ್ಲಿ ಒಂದು ಗುಣಸೂಚಕ ವರ್ಣ ಬರಬೇಕು. ಯಾವುದು ಬರ್ತದೆ ಅಂತ ನೋಡಿದವಾಗ ಏಕಾರ ಹೇಳುವಂಥದ್ದು ಬರ್ತದೆ. ನರ ಮತ್ತು ಇಂದ್ರ ಈ ಎರಡರಲ್ಲಿರುವಂಥ ಅಕಾರ ಮತ್ತು ಇಕಾರ, ಈ ಎರಡರ ಬದಲಿಗೆ ಒಂದು ಏಕಾರ ಬರುವಂಥದ್ದು ನರೇಂದ್ರ ಅಂತ ರೂಪ ಆಯಿತು. ಹಾಗೆ ನರ ಈಶಃ ನರೇಶಃ. ನರ ಶಬ್ದದ ಕೊನೆಯಲ್ಲಿ ಅಕಾರ ಇದೆ, ಈಶ ಶಬ್ದದ ಆದಿಯಲ್ಲಿ ದೀರ್ಘ ಈಕಾರ ಇದೆ. ಆದ್ದರಿಂದ ಅಕಾರ ಮತ್ತು ಇಕಾರದ ಬದಲಿಗೆ ಏಕಾರ ಬರಲಿಕ್ಕೆ ಯೋಗ್ಯವಾದಂಥದ್ದು ಗುಣಸೂಚಕ ವರ್ಣ. ಆದ್ದರಿಂದ ನರೇಶಃ ಅಂತ ರೂಪ ಆಯಿತು. ಅದೇ ರೀತಿಯಾಗಿ ಜ್ಞಾನ ಉಪದೇಶ ಜ್ಞಾನೋಪದೇಶ. ಜ್ಞಾನ ಶಬ್ದದ ಕೊನೆಯಲ್ಲಿ ಅಕಾರ ಇದೆ, ಉಪದೇಶ ಶಬ್ದದ ಆದಿಯಲ್ಲಿ ಉಕಾರ ಇದೆ. ಅಕಾರಕ್ಕೆ ಸ್ವರವಾದಂಥ ಒಂದು ಉಕಾರ ಬಂದದ್ರಿಂದ ಅಕಾರ ಮತ್ತು ಉಕಾರ ಎರಡರ ಸ್ಥಾನದಲ್ಲಿ ಒಂದು ಗುಣಸೂಚಕ ವರ್ಣ ಯಾವುದು? ಓಕಾರ ಬರಲಿಕ್ಕೆ ಯೋಗ್ಯ. ಓಕಾರ ಬಂದರೆ ಜ್ಞಾನೋಪದೇಶ ಅಂತ ರೂಪ ಆಯಿತು. ಹಾಗೆ ಮಹಾ ಉತ್ಸವ ಮಹೋತ್ಸವ. ಮಹಾ ಶಬ್ದದ ಕೊನೆಯಲ್ಲಿ ಆಕಾರ, ಉತ್ಸವ ಶಬ್ದದ ಆದಿಯಲ್ಲಿ ಉಕಾರ, ಈ ಎರಡು ಸೇರುವಾಗ ಮಹೋಪದೇಶ ಅಂತ ರೂಪ ಆಯಿತು. ಅದೇ ರೀತಿಯಾಗಿ ದೇವ ಕೂಡಿಸು ಋಷಿ ದೇವರ್ಷಿ. ದೇವ ಶಬ್ದದ ಕೊನೆಯಲ್ಲಿ ಅಕಾರ ಇದೆ, ಅದಕ್ಕೆ ಒಂದು ಸ್ವರವಾದಂತಹ ಋಕಾರ ಇಲ್ಲಿ ಪರವಾಗಿದೆ. ಆವಾಗ ಬರುವಾಗ ಏನಾಯ್ತು ಕೇಳಿದರೆ, ಋಕಾರ ಇರುವಾಗ ಅಲ್ಲಿ ಅರ್ ಅಂತ ಬರ್ತದೆ. ಅಕಾರ ಗುಣಸೂಚಕ ವರ್ಣ ಆಗಿದ್ದರೂ ಕೂಡ ಋಕಾರದ ದೆಸೆಯಿಂದ ಅದು ಅರ್ ಅಂತ ಗುಣಸೂಚಕ ವರ್ಣ ಅಲ್ಲಿ ಬರ್ತದೆ. ಆವಾಗ ದೇವರ್ಷಿ ಅಂತ ರೂಪ ಆಗ್ತದೆ. ಹಾಗೆ ಮಹಾಋಷಿ, ಅಲ್ಲಿಯೂ ಕೂಡ ಮಹಾಶಬ್ದದ ಕೊನೆಯಲ್ಲಿ ಆಕಾರ ಇದೆ, ಋಷಿ ಶಬ್ದದ ಆದಿಯಲ್ಲಿ ಋಕಾರ ಇದೆ. ಆಕಾರ ಮತ್ತು ಋಕಾರಗಳು ಸೇರುವಾಗ ಗುಣಸೂಚಕ ವರ್ಣ ಬರಬೇಕು, ಅಂದರೆ ಅಕಾರ ಬರಬೇಕು. ಋಕಾರದ ದೆಸೆಯಿಂದ ಅಕಾರವು ಅರ್ ಆಗಿ ಅದು ಬರ್ತದೆ. ಆವಾಗ ಮಹರ್ಷಿ ಅಂತ ರೂಪ ಆಯಿತು. ಇವಾಗ ಇಲ್ಲಿ ನಾವು ಗಮನಿಸಬೇಕಾದಂತಹ ಸೂಕ್ಷ್ಮ ಅಂಶ ಅಂತಂದರೆ, ಮೊದಲನೇದಾಗಿ ಹೇಳ್ತಾರೆ, ಅಕಾರ ಮತ್ತು ಆಕಾರಗಳಿಗೆ ಸ್ವರವು ಪರವಾದಾಗ ಗುಣಸೂಚಕ ವರ್ಣ ಬರ್ತದೆ ಅಂತೇಳಿ ಹೇಳ್ತಾರೆ. ಆದರೆ ಸ್ವರವು ಅಂತ ಹೇಳುವಾಗ ಎಲ್ಲ ಸ್ವರಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಆದರೆ ಎಲ್ಲ ಸ್ವರಗಳನ್ನು ತೆಗೆದುಕೊಂಡ್ರೆ ಗುಣಸಂಧಿ ಆಗುವುದಿಲ್ಲ. ಅಕಾರಕ್ಕೆ ಅಕಾರವೇ ಬಂದಾವಾಗ ಅಲ್ಲಿ ಸವರ್ಣ ದೀರ್ಘ ಸಂಧಿ ಆಗ್ತದೆ. ಆದ್ದರಿಂದ ಅಕಾರಕ್ಕೆ ಅಕಾರ ಸ್ವರವನ್ನು ಹೊರತುಪಡಿಸಿ ನಾವು ತೆಗೆದುಕೊಳ್ಬೇಕಾಗ್ತದೆ.
ಹಾಗೆ ಗುಣಸೂಚಕ ವರ್ಣಗಳು ಬರಲಿಕ್ಕೆ ಯೋಗ್ಯವಾಗಿರುವಂತಹ ಸ್ವರಗಳು ಯಾವುದು ಅಂತಂದರೆ ಇಕಾರ, ಉಕಾರ, ಋಕಾರಗಳು ಮಾತ್ರ. ಆದ್ದರಿಂದ ಬೇರೆ ಯಾವುದಾದ್ರೂ ಸ್ವರಗಳು ಪರವಾದರೆ ಅದು ಗುಣಸಂಧಿ ಆಗುವುದಿಲ್ಲ. ಕೇವಲ ಇಕಾರ, ಉಕಾರ, ಋಕಾರಗಳು ಪರವಾಗಬೇಕು. ಯಾಕಂದರೆ ಇಕಾರಕ್ಕೆ ಗುಣಸೂಚಕ ವರ್ಣ ಬರುವಾಗ ಏಕಾರ ಮಾತ್ರ ಬರ್ತದೆ. ಹಾಗೆ ಉಕಾರಕ್ಕೆ ಗುಣಸೂಚಕ ವರ್ಣ ಬರುವಾಗ ಓಕಾರ ಬರ್ತದೆ. ಋಕಾರಕ್ಕೆ ಗುಣಸೂಚಕ ವರ್ಣ ಅಂತಂದರೆ ಅಕಾರ, ಅವು ಅದಾವಾಗ ಅರ್ ಅಂತ ಅದು ಬರ್ತದೆ. ಹಾಗಾಗಿ ಸ್ವರಗಳು ಪರವಾದಾಗ ಅಂತ ಹೇಳಿದರೂ ಕೂಡ ಬೇರೆ ಯಾವ ಸ್ವರಗಳನ್ನು ಕೂಡ.